ಅಕ್ಕ ನಿಮ್ಮ ಮನೆಯಲ್ಲಿ I A S officer, ಅವ್ವ ನೀ ಇಂಟ್ಲ I P S officer, ಅಮ್ಮ ನಿಮ್ಮ ಮನೆಯಲ್ಲಿ ಡಾಕ್ಟ್ರು ಮಾಡ್ತೀನಿ ಅಂದ. ಅದೆಲ್ಲ ಸಾಧ್ಯ ಇವನು ಮಾಡೋದ? ಈ ಸುಳ್ಳು ಸುಳ್ಳು ಆ ಜನಗಳಿಗೆ ಪಾಪ ಹಳ್ಳಿ ಜನ ಗೊತ್ತಿಲ್ಲ, ಯಾಮಾರಿಸ್ತಾರೆ. ಇದು ಹೋಗ್ಲಿ ಅದಕ್ಕೆ.
ಎಸ್ ಎಸ್ ಎಲ್ ಸಿಯಲ್ಲಿ ಮೂರನೇ ಪ್ಲೇಸ್.
ಮೂರನೇ ಪ್ಲೇಸಿಗೆ ಬಂದಿದೆ ಚಿಕ್ಕಬಳ್ಳಾಪುರ. ಲಾಸ್ಟ್ ಟೈಮ್ ಎರಡನೇ ಪ್ಲೇಸಲ್ಲಿ ಇದ್ದಿದ್ದು ಮೂರನೇ ಪ್ಲೇಸಿಗೆ ಬಂದಿದೆ ಈ ಸಾರಿ ಎಸ್ ಎಲ್ ಸಿ ರಿಸಲ್ಟ್ ಅಲ್ಲಿ.
ಹಾಂ, ಮತ್ತೆ
ಪ್ರತಿದಿನ ಪರೀಕ್ಷೆನೆ ಮಕ್ಕಳಿಗೆ.
ಅದು ಹದಿನೈ ಐದನೇ ಪ್ಲೇಸ್ ಇದ್ದಿದ್ದು ಇಪ್ಪತ್ತೆರಡಕ್ಕೆ.
ಅಲ್ಲ, ಆ ಕಡೆಗೆ ಏನು ಗಮನನೇ ಇಲ್ಲ ಇವ್ರೆ. ಅದ್ಯಾವುದೋ ಒಂದು ಇದೊಂದು ಮಾಡ್ಕೊಂಡಿದ್ದಾರೆ, ಯಾವುದೋ ಅದರಲ್ಲಿ ಅಕಾಡೆಮಿ ಅದು ಏನೋ ಪರಿಶ್ರಮ.
ಪರಿಶ್ರಮ.
ಇದ್ರಲ್ಲಿ ನೋಡಿ, ಬೆಳಗ್ಗೆ ಇದ್ರೆ ಸುಮಾರು ಕೆಲವು ಸಾರಿ ಈ ಅಡ್ಮಿಷನ್ ಸಂದರ್ಭ ಬಂದಾಗ ಬರೀ ಜಾಹೀರಾತುಗಳು, ಅದರಲ್ಲಿ ಬರ್ದು ಬರೋ ಫೋಟೋಗಳು ಎಲ್ಲ ಸುಳ್ಳೆ. ಯಾರೋ ಎಲ್ಲೋ ಪಾಸಾಗಿರೋದು ಸುಮ್ಮನೆ ಒಂದು ಕ ಇಲ್ಲ ಸ್ಟೆಥಾಸ್ಕೋಪ್ ತಗಲಾಕೊಂಡಿರೋದು, ಒಂದು ಫೋಟೋ ಹಾಕೋದು, ನಾಲ್ಕು ಜನದ್ದು ಮಧ್ಯೆ ಇಟ್ಟು ನಿಂತ್ಕೊಳೋದು. ಜಾಹೀರಾತುಗಳು ಕೊಟ್ಟು ಕೊಟ್ಟು ಈ ಕೆಲವು ಸಿನಿಮಾಗಳು ಒಳಗಡೆ ಹೋದರೆ ಏನೂ ಇರೋಲ್ಲ. ಸಿನಿಮಾಗಳೊಳಗಡೆ ಡಬ್ಬ ಅರ್ಧ, ನಾವು ಇಪ್ಪತ್ತು ನಲ್ವತ್ತು ವರ್ಷ ಆಗಿದೆ ಸಿನಿಮಾ ನೋಡಿ, ಅದು ಬಿರಿ ಬಿಟ್ಬಿಡಿ. ಈ ಮೊನ್ನೆ ಒಂದ್ಸರಿ ಯಾವುದೋ ಒಂದು ಯಾರೋ ನಾವು ತೆಗೆದಿದ್ದೀವಿ ಬನ್ನಿ ಅಂತ ಕರ್ಕೊಂಡೋದ್ರು. ಅದರಲ್ಲಿ ನಾನು ಮೂರು ನಿಮಿಷನೂ ಕುಳ್ತ್ಕೊಳ್ಳಿಲ್ಲ, ಅರ್ಥ ಆಯ್ತಾ?
ಹ್ಮ್
ಜಾಹೀರಾತು ನೋಡ್ಬಿಟ್ಟು ಹೋದೆ, ಯಾರೋ ದೊಡ್ಡ ಹೀರೋ ಶ್ರಮ ಕತೆ ಲೂಟಿ ಮಾಡ್ತಾ ಇರ್ತಕ್ಕಂಥದ್ದು, ಬೋಗಸ್ ಅಡ್ವರ್ಟೈಸ್ಮೆಂಟ್ಗಳು ಕೊಡೋದು, ಮೂರುವರೆ ಲಕ್ಷ ನಾಲ್ಕು ಲಕ್ಷ ಹುಡುಗರ ಹತ್ರ ಕಿತ್ಕೊಳ್ಳೋದು. ಏನು ಸ್ವಾಮಿ, ಒಂದು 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 ಮೂವತ್ತು ನಲ್ವತ್ತು ದಿವಸ ಪಾಠ ಮಾಡೋದು ಇವರು. ಅದು ಎಷ್ಟು ಅನ್ಯಾಯ. ಆ್ಯಕ್ಚುಲಿ ಸರ್ಕಾರ ಹಿಂದೆ ಎಲ್ಲನೂ ಮಾಸ್ಟರ್ಗಳು.
ಪಕ್ಷದಲ್ಲಿ ನಾನಾ ಕಡೆ ಚರ್ಚೆಗಳು ನಡೀತಾ ಇದ್ದಾವೆ. ಇವ ಶಾಸಕರು ನಿಮ್ಮ ಲೀಡರ್ಗಳನ್ನ ಯಾರನ್ನೂ ಕೂಡ ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇಲ್ಲ ಅನ್ನೋಂಥ ಆರೋಪಗಳು ಕೂಡ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟಂಗೆ ಇತ್ತೀಚೆಗೆ ನೀವು ಸಭೆನೂ ಕೂಡ ನಡೆಸಿದ್ದೀರಿ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕೆಂದರೆ ಹದಿನೈದು ಇಪ್ಪತ್ತು ವರ್ಷಗಳಿಂದ ಪಕ್ಷವನ್ನು ಕಟ್ಟಿ ಬೆಳೆಸ್ಕೊಂಡು ಬಂದಂಥವ್ರಲ್ಲಿ ನೀವು ಕೂಡ ಒಬ್ಬರಾಗಿದ್ದೀರಿ. ಸೊ ಹಂಗಿರುವಾಗ ಇವಾಗ ಪಕ್ಷ ಬೇರೆ ಗೆದ್ದಿದೆ. ಈ ಸಂದರ್ಭದಲ್ಲಿ ಏನು ಡೆವಲಪ್ಮೆಂಟ್ ವರ್ಕಿಗೆ ಏನು ಆಗ್ತಾ ಇದೆ, ನಿಮ್ಗೆ ಸಹಕಾರ ಹೆಂಗೆ ಸಿಗ್ತಾ ಇದೆ ಅಂತ?
ನಮ್ಮ ಅಭಿಪ್ರಾಯ ಏನಪ್ಪ ಅಂದರೆ, ನೀವು ಹೇಳಿದ್ರಲ್ಲ ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಪಕ್ಷ ಕಟ್ಕೊಂಡ್ಬಂದಿದ್ದೀವಿ ಅಂತ, ಅದು ಸತ್ಯವಾದ ಮಾತು, ಎಲ್ಲರಿಗೂ ಗೊತ್ತಿದೆ. ಈ ಪಕ್ಷಕ್ಕೆ ಏನೂ ಸಂಬಂಧ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿನ ಯಾರೋ ಕರ್ಕೊಂಬಂದು ಬಿಟ್ಬಿಟ್ರಲ್ಲ ಕೊನೆಗಳಿಗೆಯಲ್ಲಿ. ಆಯಿತು, ಎಲ್ಲರೂ ಒಂದೇ, ಸುಧಾಕರ್ ಸೋಲ್ಬೇಕು, ಆತನ ದುರಂಕಾರ, ಆತನ ನಡ್ಕೊಂಡಂಥ ರೀತಿ ಎಲ್ಲರಿಗೂ ಗೊತ್ತಿತ್ತು. ಆ ಕಾರಣಕ್ಕೆ ನಮ್ಮ ಶ್ರಮಕ್ಕೆ ಪಾಪ ಜನತಾ, ಚಿಕ್ಕಬಳ್ಳಾಪುರದ ಜನತೆ ಹೆಸರೇ ಗೊತ್ತಿಲ್ಲದಂಥ ಅಮಾಯಕನೋ ಇನ್ನೊಂದೋ ಗೊತ್ತಿಲ್ಲ ಅಂಥವನ್ನೂ ನಮ್ಮಗಳ ಶ್ರಮದಿಂದ ನಮ್ಮೆಲ್ಲರ, ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ನಮ್ಮ ಕಾಂಗ್ರೆಸ್ ಮುಖಂಡರುಗಳೆಲ್ಲರ ಶ್ರಮನ, ಆ ಶ್ರಮವನ್ನು ಅವರು ಒಂದು ಪಾಪ ಗೌರವ ಕೊಟ್ಟು ಗೆಲ್ಲಿಸಿದ್ರು. ನಾವು ಕೇಳ್ತಾ ಇರೋದು, ಲೀಡರ್ಗಳನ್ನ ನೀವು ಗೌರವಿಸೋದ್ರೆ ಅದು ಬಿಡೋದು ನಿಮ್ಮ ಇಷ್ಟ, ಕ್ಷೇತ್ರದ ಅಭಿವೃದ್ಧಿ ಆಗಬೇಕು.
ಜನ ಮತ ಕೊಟ್ಟವರು, ಕೊಟ್ಟಿರ್ತಕ್ಕಂಥ ಜನ ನಮ್ಮನ್ನು ಕೇಳ್ತಾರೆ. ಆ ಕೇಳಿದವ್ರಿಗೆ ನಾವು ಉತ್ತರ ಹೇಳೋಕ್ಕಾಗ್ತಾ ಇಲ್ಲ. ಅಭಿವೃದ್ಧಿ ಏನೂ ಆಗ್ತಾ ಇಲ್ಲ. ಯಾವುದು ಆ ಯಾವ್ಯಾವುದೋ ಬಂದು ಪೂಜೆ ಮಾಡೋ ಹೋಗೋದು, ಅಲ್ಲಿ ವರ್ಕ್ ಆರ್ಡರ್ ಆಗಿಲ್ಲ, ಗ್ರ್ಯಾಂಟೇ ಇಲ್ಲ, ಟೆಂಡ್ರೇ ಆಗಿಲ್ಲ. ಈ ರೀತಿ ಜನಗಳನ್ನ ವಂಚನೆ ಮಾಡ್ತಕ್ಕಂಥ ಕೆಲಸ ಈ ಚಿಕ್ಕಬಳ್ಳಾಪುರದಲ್ಲಿ ನಡೀತಾ ಇದೆ. ಇದಕ್ಕೆ ತೆರೆ ಬಿದ್ದು ಚಿಕ್ಕಬಳ್ಳಾಪುರದ ಅಭಿವೃದ್ಧಿ ಆಗಬೇಕು, ಮತ ಕೊಟ್ಟಿರ್ತಕ್ಕಂಥ ಚಿಕ್ಕಬಳ್ಳಾಪುರದ ಮಹಾಜನತೆಗೆ ಗೌರವ ಸಿಕ್ಕಬೇಕು ಅನ್ನೋದು ಮುಖ್ಯ ಉದ್ದೇಶ. ಅದು ಆಗ್ತಾ ಇಲ್ಲ. ಅದಕ್ಕೆ ನಾವು ಒಂದು ನೂರು ಜನ ಮುಖಂಡರೆಲ್ಲ ಒಂದು ವಾರದಿಂದ ಸೇರಿ ಮಾತಾಡಿ ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಗಮನಕ್ಕೆ ತಂದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಮೀಟ್ ಮಾಡಿ ಮಾಡಬೇಕು ಅಂತ ನಾವು ತೀರ್ಮಾನ ತಗೊಂಡಿದ್ದೀವಿ. ಈಗಾಗಲೇ ನಮ್ಮ ಸೀತಾರಾಮ್ ಅವರು ಇಲ್ಲಿ ಪಾರ್ಲಿಮೆಂಟ್ನ ಅಭ್ಯರ್ಥಿಯಾಗಿದ್ದಂಥ ಅವ್ರ ಮಗ ಆಗಿದ್ದರು. ಅವರು ಸಕ್ರಿಯ ರಾಜಕಾರಣದಲ್ಲಿರ್ತಕ್ಕಂಥವರು, ಅವರು ಎಮ್ ಎಲ್ ಸಿ ಆಗಿದ್ದಾರೆ. ಅವ್ರ ಗಮನಕ್ಕೂ ತಂದಿದ್ದೀವಿ. ಇವತ್ತು ನಾಳೆ ನಾಳೆ ಒಂದು ಹೊಸಪೇಟೆಯಲ್ಲಿ ಎರಡು ವರ್ಷ ತುಂಬಿದ್ದಕ್ಕೆ ಸರ್ಕಾರದ ಸಾಧನೆಗಳ ಬಗ್ಗೆ ಒಂದು ಸಮಾವೇಶ ಇದೆ. ಅದು ಬಂದ ನಂತರ ಅವರು ನಾವು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರನ್ನ, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವ್ರನ್ನ, ಮತ್ತು ಉಸ್ತುವಾರಿ ಮಂತ್ರಿಗಳನ್ನ, ಎಗೇನ್ ಸೀತಾರಾಮ್ ಅವ್ರನ್ನ ಈ ಎಲ್ಲ ವಿಚಾರಗಳನ್ನು ತಿಳಿಸಿ ಇದಕ್ಕೊಂದು ಇತಿಶ್ರೀ ಆಡಿಸ್ಬೇಕು. ಆತನ್ನ ಪಕ್ಷದಿಂದನೇ ಆಚೆ ಹಾಕಿದ್ರೆ ಪಕ್ಷ ಇಲ್ಲಿ ಉದ್ಧಾರ ಆಗುತ್ತೆ, ಮುಂದಿನ ಚುನಾವಣೆಗಳಲ್ಲಿ ಪಕ್ಷ ಗೆಲ್ಲುತ್ತೆ. ಅದಾಗದೇ ಇದ್ದರೆ ಎಲ್ಲ ಮತದಾರರು, ಮುಖಂಡರು ಅವರು ಅವಮಾನ ಸಹಿಸಿಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಆದ್ದರಿಂದ ಈ ಒಂದು ತೀರ್ಮಾನ ಮಾಡಿ ನಾವು ಈ ಎರಡು ದಿವಸ ಬಿಟ್ಕೊಂಡು ಎಲ್ಲ ಮುಖಂಡರು, ಇವರು ನಾಲ್ಕು ಜನ ಮುಖಂಡರುಗಳನ್ನ ನೋಡಿ ಎ I C ಸಿಗೂ ಅವರ ಗಮನಕ್ಕೂ, ಎ I C C ಏನು ಉಸ್ತುವಾರಿಗಳಿದ್ದಾರೆ ನಮಗೆ, ಅಭಿಷೇಕ್ ಅಭಿಷೇಕ್ ದತ್ ಅಂಡ್ ಸುರ್ಜೇವಾಲಾ, ಅವ್ರ ಗಮನಕ್ಕೂ ವಿಚಾರ ತಗೊಂಡು ಬಂದು ಆಮೇಲೆ ಮುಂದಿನ ನಿರ್ಧಾರ ನಾವು ಮಾಡಬೇಕು ಅಂತ ತೀರ್ಮಾನಕ್ಕೆ ಬಂದಿದ್ದೀವಿ.
ಸರ್, ಈಗ ನಮಗೆ ಲೀಡರ್ಗಳ ಜೊತೆ ಬೇಕಾಗಿಲ್ಲ, ನನಗೆ ಮನೆ ಮನೆಗೆ ಹೋಗ್ತೀನಿ, ಊರ್ ಊರಿಗೂ ಹೋಗ್ತೀನಿ, ಜನರ ಸಮಸ್ಯೆ ಕೇಳ್ತೀನಿ. ಈ ಕೆಲಸವನ್ನ ಇದುವರೆಗೂ ಯಾರು ಮಾಡಿರ್ಲಿಲ್ಲ ಅಂತ ಪ್ರದೀಪ್ ಈಶ್ವರ್ ಅವರು ನೇರವಾಗಿ ಹೇಳ್ತಾ ಇದ್ದಾರೆ. ಲೀಡರ್ಗಳು ನನಗೆ ಬೇಕಾಗಿಲ್ಲ ಅಂತ ಹಿಂಗೆ ಹೇಳ್ತಿದ್ದಾರೆ.
ನಾವು ಲೀಡರ್ಗಳನ್ನ ಕರ್ಕೋಪ, ಲೀಡರ್ಗಳನ್ನ ಬಿಡು ಇದು ಅಂತ ಹೇಳ್ತಾ ಇಲ್ಲ. ನಾವು ಅವ್ರನ್ನ ಕರ್ಕೊಂಡ್ರೆ ಯಾರು ಹೋಗೋರೇ ಇಲ್ಲವಲ್ಲ ಲೀಡರ್ಗಳೀಗ. ಆತನ ಬಿಹೇವಿಯರ್ ನೋಡಿ ಹೋಗೋರು ಯಾರೂ ಇಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಲೂಟಿ ಮಾಡ್ತಾ ಇರೋದು ನಿಲ್ಲಬೇಕು. ನೀವು ಯಾವ ಸಬ್ ರಿಜಿಸ್ಟರ್ ಆಫೀಸಲ್ಲಿ ತಿಂಗಳಿಗೆ ಹನ್ನೆರಡು ಲಕ್ಷ ರೂಪಾಯಿ ಕೊಡಬೇಕು, ಶಾಸಕರಿಗೆ. ಮತ್ತು ಕ್ರಷರ್ಗಳಲ್ಲಿ ಹಿಂದಿನ ವರ್ಷ ಹತ್ತನ್ನೆರಡು ಕೋಟಿ ವಸೂಲಿ ಮಾಡಿಬಿಟ್ಟಿದ್ರು. ಅದೇನೋ ಅದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಗಮನಕ್ಕೆ ಬಂದು ಸ್ವಲ್ಪ ವಾಪಸ್ಸು ಕೊಡಿಸಿದ್ರು ಅಂತ ಒಂದು ಗೊತ್ತಾಯಿತು. ಮತ್ತೆ ಅವ್ರಿಗೆ ಹೆದರಿಕೆ ಬೆದರಿಕೆ ಹಾಕಿ ತಮ್ಮನ್ನೇನೋ ಬಿಟ್ಕೊಂಡು ಈಗ ಮತ್ತೆ ಅದೇ ದಂಧೆ ಶುರುವಾಗಿದೆ. ಇನ್ನು ಉಳಿದಿರ್ತಕ್ಕಂಥದ್ದು ಟೌನ್ ಪ್ಲಾನಿಂಗಲ್ಲಿ ಪಾಪ ಕೇಶವರೆಡ್ಡಿ ಅಮಾಯಕನ್ನ ನಾಮಕೆ ಅವಸ್ಥೆ ಕೊಂಡಿಸ್ಬಿಟ್ಟು ಇವನೇ ಎಲ್ಲ ರೀತಿ ಈತಾನೇ ಲೂಟಿ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಎಕರೆಗೆ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ತಗೊಳ್ತಾ ಇದ್ದಾನಂತೆ. ಇಲ್ಲಾಂದರೆ ಯಾವುದಕ್ಕೂ ಅಪ್ರೂವಲ್ ಕೊಡೋದಿಲ್ಲ. ನಾನು ಹೇಳೋದಲ್ಲ, ಇದನ್ನ ನೀವು ಆ ನೋವನ್ನು ಅನುಭವಿಸಿ ಯಾರು ಕೊಡ್ತಾ ಇದ್ದಾರೆ ಹಣ ಅವ್ರ ಬಾಯಿಂದನೇ ಕೇಳಿದ್ರೆ ನಿಮಗೆ ಗೊತ್ತಾಗ್ತದೆ. ಕೇಳಿರ್ತೀರಿ ನೀವು, ನೀವು ಏನು ಮಾಧ್ಯಮದವ್ರೇನು ಸಾಮಾನ್ಯ ಏನಿಲ್ಲ, ಎಲ್ಲ ತಿಳ್ಕೊಂಡಿದ್ದೀರಿ ನೀವು. ತಿಳ್ಕೊಂಡೇ ತಾವು ನಮ್ಮನ್ನು ಕೇಳ್ತಾ ಇದ್ದೀರಿ. ನಾನು ಹೇಳಿರೋದನ್ನ ತಾವು ಮತ್ತೊಂದು ಸಾರಿ, ಒಂದು ಗಾದೆ ಇದೆಯಲ್ಲ, ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡು ಅಂತ. ನಾನು ಹೇಳಿದ್ದನ್ನ ಅಷ್ಟಕ್ಕೆ ಕೇಳಿಬಿಟ್ಟು ನೀವು ನಿಜ ಅಂದ್ಕೊಂಡ್ಬೇಡಿ. ನೀವು ಇದನ್ನ ನಾನು ಹೇಳಿರೋ ಮಾತನ್ನ ಪ್ರಮಾಣಿಸಿ ನೋಡಿ, ಆಗ ಗೊತ್ತಾಗುತ್ತೆ ನಿಮಗೆ. ಈ ರೀತಿ ಜನದ ಮತ್ತು ಕ್ಷೇತ್ರದ ಅಭಿವೃದ್ಧಿ ಆದಕ್ಕೋಸ್ಕರ ನಾವು ಸರ್ಕಾರ ಬಂದಿರೋದು, ಈತನ ಗೆಲ್ಸಿರೋದು, ಈತ ಲೂಟಿ ಮಾಡ್ಕೊಂಡು ಹೋಗೋದಕ್ಕಲ್ಲ. ಜೊತೆಗೆ ಆ ಎಲೆಕ್ಷನ್ ಮುಂಚೆನೇ ಸುಳ್ಳು, ನನಗೆ ಅದು ಗೊತ್ತಿರಲಿಲ್ಲ. ಎಲೆಕ್ಷನ್ ಜೊತೆಯಲ್ಲಿ ಕ್ಯಾನ್ವಾಸ್ ಹೋಗಿದ್ವಿ ನಾವು, ಬಿಸಿಲಲ್ಲಿ ಉರಿಯೋ ಬಿಸಿಲು, ಇದೇ ತಿಂಗಳು. ನಾನು M S C biology pass ಮಾಡಿಬಿಟ್ಟಿದ್ದೀನಿ, ನಾನು I A S preliminary pass ಮಾಡಿದ್ದೀನಿ, ಬಯಾಲಜಿ ಸ್ಟೂಡೆಂಟ್ಸ್ಗೆ ಲೆಕ್ಚರರ್ ಕೆಲಸ ಮಾಡ್ತಾ ಇದ್ದೀನಿ ಅಂತ ನೋಡಿದ್ರೆ ಇಲ್ಲಿ ನಾಮಿನೇಷನ್ನಲ್ಲಿ ಪಿ ಯು ಸಿ. ಇಷ್ಟು ಅಗಲು ಸುಳ್ಳು, ಇಂಥ ಸುಳ್ಳು ಹೇಳುವಂಥವ್ರು ಈ ಸಮಾಜದಲ್ಲಿ, ಈ ಸಾರ್ವಜನಿಕ ಜೀವನದಲ್ಲಿ ಇರಬೇಕಾ ಅನ್ನೋದು ನಮ್ಮ ಪ್ರಶ್ನೆ.